ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಅವರಿಗೆ ನಮಸ್ಕಾರ. ಹಾಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಪೂಜೆ ಜಾಸ್ತಿ ತಲೆ ತಿನ್ನೋಕ್ಕೋಗಲ್ಲ, ಡೇಟ್ ಮ್ಯಾಟ್ರಿಗೆ ಬರ್ತೀನಿ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮನೇಲಿ ಬಂದು ದಸರಾ ಮಾಡ್ತಾ ಇದ್ದೀವಿ. ಸುಮಾರು 3 ವರ್ಷಗಳಾಗಿತ್ತು, ಈ ಕಾರಣಾಂತರಗಳಿಂದ ಮಾಡೋಕ್ಕಲೇ ಆಗಲಿಲ್ಲ. ಮಾಡಬೇಕು ಮಾಡಬೇಕು ಅನ್ಕೊತೀವಿ, ಆದರೆ ಆ ಒಂದು ಟೈಮಲ್ಲಿ ಏನೋ ಒಂದು ಇದು ಬರುತ್ತೆ, ಆ ಒಂದು ಅದಕ್ಕಾಗಿ ಸುಮಾರು ಒಂದು 3 ವರ್ಷ ಗ್ಯಾಪ್ ನಿಂತಾಯಿತು. ಈ ಸರಿ ಮಾಡಲೇಬೇಕು ಅಂತ ಇವತ್ತು ನಮ್ಮ ಮನೆಯಲ್ಲಿ ಆಯುಧ ಪೂಜೆ ಮಾಡ್ತಾಯಿದ್ದೀರಿ. ನಿನ್ನೆ ಆಲ್ಮೋಸ್ಟ್ ವೀಡಿಯೋ ನೋಡಿದ್ದೀರಲ್ವ, ಎಲ್ಲ ಇರೋ ಬರೋ ಸಾಮಾನುಗಳು, ಕೆಲ್ಸಕ್ಕೆ ಬಾರವು, ಕೆಲ್ಸಕ್ಕೆ ಬಾರದಿದ್ದವು, ಗುದ್ಲಿಗಳು, ಶಂಕೆಗಳು, ಹುಳಿಗಳು, ಪಿಕಾಸಿಗಳು, ಗಡಾರಿಗಳು, ಸಲಾಕಗಳು, ಮದ್ದೊಡೆ ಔಷಧಿ ಪಂಪುಗಳು, ಇವೆಲ್ಲದಕ್ಕೂ ಸ್ನಾನ ಮಾಡಿಸಿ ಆಲ್ಮೋಸ್ಟು ಎಲ್ಲ ಎತ್ತಿಕ್ಬಿಟ್ಟಿದ್ದೀವಿ. ಇವಾಗ ಸದ್ಯಕ್ಕೆ ಬಂದು ಗಾಡಿಗಳನ್ನ ತೊಳಿತಾ ಇದ್ದೀವಿ. 2 ಗಾಡಿ ತೊಳೆದಿದ್ದಾಯ್ತು, ಒಂದು ನನ್ನ ಗಾಡಿ, ಇನ್ನೊಂದು ಟಿಲ್ಲರು ಕೂಡ ತೊಳೆದಿದ್ದಾಯ್ತು. ನೆಕ್ಸ್ಟ್ ಬಂದು ನಮ್ಮ ಚೇತಾಕ ಪಾಪ ವರ್ಷದಿಂದ ವರ್ಷಕ್ಕೂ ಔಷಧಿನ ಸ್ಪ್ರೇ ಮಾಡಿಕೊಂಡೇ ಇದ್ಬಿಡುತ್ತೆ. ಇದು ಕೂಡ ವಾಷಿಂಗ್ ಮಾಡಬೇಕು. ಇನ್ನು ಇದೊಂದು ಬ್ಯಾಲೆನ್ಸ್ ಇದೆ. ಮತ್ತು ಆ ಕಡೆ ಕಾಣಿಸ್ತಾ ಇದೆಯಲ್ಲ ನಮ್ಮ ಅಪ್ಪಂದು ಸ್ಪ್ಲೆಂಡರ್ ಪ್ಲಸ್, ಅದು ಕೂಡ ವಾಶ್ ಮಾಡಬೇಕು. ಇವಾಗ ಸದ್ಯಕ್ಕೆ ಅದು ಕೂಡ ನಿಂತಿದೆ, ಅದು ಕೂಡ ವಾಷಿಂಗ್ ಮಾಡಬೇಕು. ಇವಾಗ 2 ಗಾಡಿ ಮಾತ್ರ ಕ್ಲೀನ್ ಮಾಡಿ ನಿಲ್ಸಿದ್ದೀನಿ. ಏನಂದರೆ ಒಂದು ನನ್ನ ಗಾಡಿ ಪ್ಯಾಷನ್ ಪ್ರೋ, ಇನ್ನೊಂದು ವರ್ಷದಿಂದ ವರ್ಷಕ್ಕೂ ನಮ್ಮ ತೋಟದಲ್ಲಿ ಕಳೆನ ಕ್ಲೀನ್ ಮಾಡಿಕೊಂಡು ಇರುತ್ತೆ ಪಾಪ ಟಿಲ್ಲರು. ಇದಕ್ಕೂ ಕೂಡ ವಾಷಿಂಗ್ ಮಾಡಿದ್ದೀನಿ ಕಣ್ರಿ. ಇದು ಕೂಡ ಸ್ನಾನ ಮಾಡಿಸಿ ನಿಲ್ಲಿಸಿದ್ದೀನಿ, ನೀರೆಲ್ಲ ಸುರಿದಿದೆ. ಇನ್ನು ಇದಕ್ಕೆ ಬೊಟ್ಟುಗಳಿಕ್ಕಿ ವಿಭೂತಿಗಳು ಬೆಳೆದು ಒಂದು ಹಾರ ಹಾಕಿ ಪೂಜೆ ಮಾಡೇ ಬಿಡ್ಬೇಕು. ಇನ್ನು ನಮ್ಮ ಅಪ್ಪನ ಗಾಡಿ ಒಂದು ತೊಳಿಬೇಕು. ಇದು ನೋಡ್ರೆ ಊರಾಗಿರೋ ಮಣ್ಣೆಲ್ಲ ಈ ಗಾಡಿನಾಗೆ ಮೆತ್ಕೊಂಡದೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮದು ಸಿಕ್ಕಾಪಟ್ಟೆ ಹೈವೇ ರೋಡು, ನೀವೇ ನೋಡಿದ್ರ. ಇನ್ನು ಇದು ವಾಶ್ ಮಾಡಿಬಿಟ್ಟು ಇನ್ನು ಸ್ಟಾರ್ಟ್ರಂತೆ ಇವಕ್ಕೆಲ್ಲ ಪೂಜೆ ಮಾಡಬೇಕು. ಮತ್ತು ನಮ್ಮ ಬೋರ್ವೆಲ್ಲು ಅದಕ್ಕೂ ಕೂಡ ಪೂಜೆ ಮಾಡಬೇಕು. ಆ ಗಂಗಮ್ಮನಿದ್ರೆ ಅಲ್ವಾ ನಾವು ಕೂಡ ಬೆಳ್ಕೊಂಡು ತಿನ್ನೋದು, ಗಂಗಮ್ಮನಿಗೂ ಕೂಡ ಪೂಜೆ ಮಾಡಬೇಕು. ಈ ಕಡೆ ನಮ್ಮ ಚಾಪ್ ಕಟ್ಟರು, ಆ ಚಾಪ್ ಕಟ್ಟರ್ಗೂ ಕೂಡ ಪೂಜೆ ಮಾಡಬೇಕು. ಯಾಕಂದರೆ ಅದಿಲ್ಲ ಅಂದರೆ ಮೇವು ಕಟ್ ಮಾಡೋದು ಯಾರಪ್ಪ. ಓಕೆ ಫ್ರೆಂಡ್ಸ್, ಇನ್ನು ಇದೊಂದು ಗಾಡಿ ತೊಳೆದ್ಬಿಟ್ರೆ ಕೆಲಸ ಮುಗೀತೈತೆ. ಈಗ ಒಂದು ಗಾಡಿ ತೊಳೆದ್ಬಿಟ್ಟು ನಾನು ಕೂಡ ಮನೆ ಕಡೆ ಹೋಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಮಾಡೋಣ ಬನ್ನಿ. ಇವತ್ತು ನಮ್ಮ ಮನೆಯಲ್ಲಿ ಇವತ್ತು ಆಯುಧ ಪೂಜೆ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ವಿಡಿಯೋ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಇವಾಗ ಗಾಡಿ ಎಲ್ಲ ವಾಶ್ ಮಾಡಿಬಿಟ್ಟು ನೆಕ್ಸ್ಟು ವಿಡಿಯೋನ ಶುರು ಮಾಡ್ತೀನಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈ ಗಾಡಿ ತೊಳೆದ್ಬಿಟ್ಟು ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲ ವಾಷಿಂಗ್ ಮಾಡಿದ್ದಾಯಿತು, ಗಾಡಿಗಳನ್ನ ಎಲ್ಲ ತೊಳೆದಿದ್ದಾಯಿತು, ನಾನು ಕೂಡ ಸ್ನಾನ ಮಾಡಿದ್ದಾಯಿತು. ಇವಾಗ ಎಲ್ಲ ಗಾಡಿಗಳಿಗೆ ರೆಡಿ ಮಾಡ್ತಾ ಇದ್ದೀವಿ. ಒಂದು ಬಾಳೆಕಂದು ಕಟ್ಟಿದ್ದೀನಿ, ಇನ್ನೊಂದು ಬಾಳೆಕಂದು ಕಟ್ಟಬೇಕು. ಇವ್ರು ನೋಡ ಅರ್ಶಿನ ಕುಂಕುಮ ಎಲ್ಲ ಬಳಿತಾವ್ರೆ. ಏ ಚೆನ್ನಾಗಿ ಬಳೀರಿ.
ಇನ್ನೊಂದು ಗಾಡಿ ಬಂದು ಪ್ರತಿಯೊಂದು ಐಟಮು ಎಲ್ಲ ತೊಗೊಬಂದವ್ರೆ, ಆದರೆ ಮೇಯ್ನಾಗಿ ಇರಬೇಕಾಗಿರೋ ಐಟಮೇ ಮಿಸ್ ಮಾಡಿದ್ದಾರೆ. ಏನಪ್ಪ ಅಂದರೆ ಬೂತ್ ಕುಂಬಳಕಾಯಿ ಒಂದು ಥರದ್ದು ಬಂದು ಮಾಡ್ತಿದ್ದಾರೆ. ಅದಕ್ಕೆ ಇವಾಗ ಇನ್ನೊಂದು ಗಾಡಿ ಹೋಗಿದೆ ತರೋಕ್ಕೆ. ಆ ಗಾಡಿನ ಬಂದಮೇಲೆ ಎಲ್ಲ ಬಾಳೆಕಂದುಗಳು ಕಟ್ಬಿಟ್ಟು ಇನ್ನೊಂದು ಬಾಳೆಕಂದು ಕಟ್ಟಬೇಕು ನನ್ನ ಗಾಡಿಗೆ ಆಲ್ಮೋಸ್ಟು. ಇನ್ನು ಈ ಗಾಡಿಗಳಿಗೆಲ್ಲ ಇಲ್ಲ, ಯಾಕಂದರೆ ರೇಟ್ ಜಾಸ್ತಿ ಅಲ್ವಾ, 50-50 ರೂಪಾಯಿ ಒಂದೊಂದು ಕಂದು. ಅದಕ್ಕೆ ನಾಲ್ಕೇ ನಾಲ್ಕು ತಗೊಂಬಂದವ್ರೆ. ಯಾರು ಡೈಲಿ ಓಡಾಡ್ತೀವಿ ಗಾಡಿಗೆ, ಅದಕ್ಕೆ ಮಾತ್ರ ಕಟ್ತೀವಿ. ಈ ಕಡೆ ಎಕ್ಸಲು ಓಡಾಡಲ್ಲ, ಈ ಕಡೆ ನಮ್ಮ ಟಿಲ್ಲರು ಕೂಡ ಅಷ್ಟು ಓಡಾಡಲ್ಲ. ನಿಂತಿದ್ದ ಜಾಗದಾಗ ನಿಂತಿರ್ತಾವ ಪಾಪ ಹಂಗೆ. ಏ ನನ್ನ ಗಾಡಿ ಕಿಕ್ರೆ ಬೊಟ್ಟ. ಹಾಂ ಹಾಂ, ಅದೇನು ಹೊಟ್ಟೆ ಊರು ಜನಗಳವ್ರಮ್ಮ. ಓಯ್ ಇಕ್ಬಾಲಿ
ನೀನೇ ಇಕ್ಕೋ,
ಅಲ್ಲೋಡ,
ನಾನು ಇಕ್ಕಲ್ಲ.
ಯಾವಾಗನ ಬಂದು ನನ್ನ ಗಾಡಿನ ಕುತ್ಕೊಂಡ್ ಮಾಡ್ತೀನಿ. ಓಹ್ ಇಲ್ಲಿ ಬಳಿ ಮೂರು ಪಟ್ಟೆ ಚೆನ್ನಾಗಿ ಬಳಿ. ಸ್ವಲ್ಪ ಅದಕ್ಕೆ ಏನು ಬುಳಿಲ್ಲ ಬೇಡ ಅಂತ ಬುಳಿತಾ ಇದ್ದಿ. ಸೆಂಟ್ರಾಗ ಹೋಗಿ ಮಾಡು.
ಇದಕ್ಕೆ ಇಕ್ಲಾ?
ಯಾವ್ದಕ್ಕ ಏನು ಗ್ಲಾಸ್ಕಾ? ಹಾಂ ಎಲ್ಲನಾಗ್ಲಿ ಬಳಿ, ಏನು ಆಸೆ ಪಟ್ಬಿಟ್ಟಿದ್ದಿ. ಆಹಾ ಆಹಾ, ನಮ್ಮಮ್ಮ ನೋಡು, ಅರ್ಶಿನ ಕುಂಕುಮ ಎಲ್ಲ ಇಕ್ಬಿಟ್ಲು.
ಅದ್ರ ಮೇಲೆ ಇಕ್ಬೇಕು, ಇದು ಇಕ್ಕುದ್ದ
ಹಾಂ, ಕುಂಕುಮ ಸೆಂಟ್ರಲ್ಲಿ ಒಂದು ಇಡೋದು ನೋಡಿದ್ದೀನಿ. ಸೆಂಟ್ರಲ್ಲಿ ಅರ್ಶಿನ ಆ ಕಡೆ ಈ ಕಡೆ ಕುಂಕುಮ ಅಂತೆ. ಆಹಾ, ಒಳ್ಳೆ ಮಾರಮ್ಮನ ತೇರಿದ್ದಂಗದೆ.
ನೋಡು.
ಇನ್ನೊಂದು ಬಳೆ ಕಾಲ್
ಕುಂಕುಮ ಇಕ್ಲಾ ಬರೇ ಕುಂಕುಮ.
ಅಲ್ಲ, ಮಧ್ಯದಲ್ಲಿ ಕುಂಕುಮ ಆ ಕಡೆ ಈ ಕಡೆ ಇರಲಿ ಬಿಡು.
ಹಾಂ ಹಾಂ, ಇರಲಿ ಬಿಡು. ನೋಡು, ಒಳ್ಳೆ ಮಾರಮ್ಮನ ಜಾತ್ರೆ ಕೋಣ ಹೋದಂಗೆ ಹೋದ ಇವಾಗ ಐತೆ ನನ್ನ ಗಾಡಿ ಇವತ್ತು.
ಅದಕ್ಕಿದ್ರೇನೆ ಕಲೆ ಬರ
ಆಹಾ, ಇಕ್ಕಿದ್ರೆ ಕಳೆ ಬರ ಇರ್ಬೇಕು.
ನೀನೇ ಇಕ್ಬೇಕಾಗಿತ್ತು.
ಅಲ್ಲಡ ರಿಮ್ಮುಗಳಿಗೆಲ್ಲ ಬಳ್ದ್ಬಿಟ್ಲು. ಬೇರೆ ಟೇರಿಗೆ ಬಳಿಯೇ ರಿಮ್ಕೇನಕ್ಕೆ? ಅಯ್ಯಮ್ಮ, ನೀವು ಮಾಡಿ ಎತ್ರಿ. ಬೆಳಗ್ಗೆ ಕಷ್ಟಪಟ್ಟು ತೊಳ್ದಿದ್ದೀನಿ ನನ್ನ ಗಾಡಿನ.
ಏನಾಗಲ್ಲ ಬಿಡು.
ಹಾಂ, ಅಲ್ಲ ರಿಮ್ಮುಗಳಿಗೆಲ್ಲ ಬಳಿತಾವ್ರಿರು. I ಎಕ್ಸಾಲ್ ಕೈ ಇಲ್ಲಿ ಇಕ್ಕತ್ತಾನೆ, ಇಲ್ಲಿ ಯಾರು ಇಕ್ಕಿದ್ದ?
ಎಲ್ಲಿ
ಇಲ್ಲಿ ಇಕ್ರೆ
ಇದ್ರಕ ಲೈಟ್
ಲೈಟ್ಕ?
ಲೈಟ್ ಕಿಕ್ಬೇಕಾ ಇಲ್ಲಿ ನಿನ್ಕುನು?
ಹಾಂ ಬೇಡ, ಅದಕ್ಕಿಕ್ಕೋ ಏನು ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತೈತಿ.
ಮತ್ತೆ ಅದಕ್ಕೂ ಬೇಡ.
ನನ್ನ ಗಾಡಿಗೆ ನೋಡಿ ಇಲ್ಲಿ ಮುಂದೆ ಬೆಳ್ದೈತೆ, ಚೆನ್ನಾಗಿ ಕಾಣಿಸ್ತೈತೆ. ಅಲ್ಲಿ ಬುಳಿ
ಇಲ್ಲಿ ಇಕ್ಕಿದ್ದೀನಲ್ಲ ಮೇಲೆ.
ಏಯ್ ಇಲ್ಲಿ ಬುಳಿ ಜನ ಕಾಣಿಸ್ಲಿ, ಪೂಜೆ ಮಾಡಿದ್ದೀವಿ ಅಂತ.
ಇದಕ್ಕ
ಬೇಡ ಅಂತ ಬೇಡ.
ಇದು ಬೇಡ, ಇದು ಮನೆ ಹೊಸದು ಹಾಕ್ಸಿರೋ ದುಮ್ಮು ಹಾಲು ಜೇನು.
ಕುಡ್ಗೋಲ್ ಎತ್ತಿಕ್ಕು ಯಾರು.
ಹ್ಞೂ, ಇಂಜಿನ್ ಇಕ್ಬಿಟ್ಲು.
ಇಕ್ಬೇಕಲ್ಲ ಅದು.
ಈಕಮ್ ಈಕಮ್ ಚೆನ್ನಾಗಿ ಓಡ್ಲಿ ಇಂಜಿನ್.
ನಾವೆಲ್ಲ ಇಕ್ಕೊಂತೀವಿ, ನಮ್ಗೆ ಎಲ್ಲಿ ಬೇಕೋ ಅಲ್ಲಿ.
ಹ್ಞೂ,
ನಿನ್ ಪ್ಯಾಂಟ್ ಮುಚ್ಕೊಂಡ್ಲೇಬೇಕು.
ಅಲ್ಲೋಡ, ನಾನು ಪ್ಯಾಂಟ್ ಹಾಕಲ್ಲ, ಶಾರ್ಟ್ಸ್ ಹಾಕೋದು, ನಿಕ್ಕರ್.
ಯಾವ್ದು?
ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಕಾಮಿಡಿ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ, ತಮಾಷೆ ಮಾಡ್ಕೊಂಡು. ಏನಂದರೆ ಮಾತಾಡೋದೆಲ್ಲ ತಮಾಷೆಗೆ, ಸೀರಿಯಸ್ ಏನೂ ಇಲ್ಲ. ತಮಾಷೆ ಮಾಡ್ಕೊಂಡು ಪ್ರತಿಯೊಂದು ಕೂಡ ಕೆಲಸ ಮಾಡೋದು. ನಮ್ಮ ಮೂವರು ಇದ್ಬಿಟ್ರೆ ಸಾಕು, ಅಲ್ಲಿ ನಗಿಯೋರು ನಗಿಯೋದು ಕಲ್ತ ಜಾಸ್ತಿ. ನಾನೇನಾನ ಒಂದು ಹೇಳಕ್ಕ, ಅವರಿಬ್ಬರು ಏನಾದ್ರು ನಗಿಯೋಕೆ. ಅಲ್ಲೇನಮ್ಮ ಮಾವು ಅಲ್ವಾ? ಅಲ್ಲ ಎಂಟಿ? ಓಕೆ ಫ್ರೆಂಡ್ಸ್, ಅಲ್ಲಿ ಗಾಡಿಗಳಿಗೆಲ್ಲ ಪೂಜೆ ಮಾಡ್ಬಿಟ್ಟು ಬಂದ್ರಿ. ಇಲ್ಲಿ ಬಂದು ನೆಕ್ಸ್ಟು ಆಯುಧಗಳಿಗೆ ಗುದ್ಲಿ, ಸಂಖ್ಯೆ, ವರ್ವಾರಿಗಳು, ಪಂಪುಗಳು, ಬಕೆಟುಗಳು ಇವಾಗೆಲ್ಲ ಇವತ್ತು ಇವಾಗ ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ನನ್ನ ಟಿಲ್ಲರ್ದು ಬಿಲ್ಲಾಡುಗಳು ಇಲ್ಲೇ ಇದ್ದಾವೆ, ಗಡಾರಿಗಳು ಎಲ್ಲ ಇಲ್ಲೇ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ.
ಹಿಂಗೆ ಹಿಂಗೆ.
ಸಾಮಾನು ಕಡ್ಡಿ ಕರ್ಪೂರ ಎಲ್ಲ ಜೋರಾಗಿ ಅಣಿಸ್ರಿ. ದೇವ್ಗಳು ಯಾವ ವಾಸ ಮಾಡ್ತಾರೆ ಓಡೋಗ್ಬಿಡ್ಲಿ ಇವತ್ತೆ. ಏನೋ ಏ ಮೊದಲು ಮಿಷಿನ್ ಮನೆ ಬಾಕ್ಲುಗಳಾಗ ನೋಡಿ, ಇಲ್ಲಿ ಬಾಕ್ಲುಗಳಾಗ ನಾಳೆ ಬಾ ಅಂತ ಬರ್ದವ್ರು ಬರೆಯೋರು.
ಯಾವ್ದಕ್ಕ?
ಹ್ಞೂ, ದೇವ ಅದನ್ನು ಓದ್ಬಿಟ್ಟು ವಾಪಸ್ ಹೋಗೋದಂತೆ, ನಾಳೆ ಬಾ, ನಾಳೆ ಬಾ, ನಾಳೆ ಬಾ, ನಾಳೆ ಬಾ ಅಂತ. ಅವೆಲ್ಲ ನಿಮ್ಗೇನು ಗೊತ್ತು. ಕಡಲೆಪುರಿ ಮತ್ತು ಬಾಳೆಹಣ್ಣು, ತೆಂಗಿನಕಾಯಿ ಇದೆಲ್ಲ ರಾತ್ರಿ ಬರೋ ಇಲಿಗಳಿಗೆ ಆಹಾರ. ಇವತ್ತು ಅನ್ಕೊಂತವು ಏನು ಇವತ್ತು ಇಷ್ಟು ಚೆನ್ನಾಗಿ ಮಡ್ಗವ್ರು ನಮ್ಕ ಅಂತ ಇಲಿಗಳು.
ಅವೇ ಅವೇ.
ಮಜಾ ಮಾಡ್ತವೆ.
ಹ್ಞೂ ಹ್ಞೂ, ಇವತ್ತ ಹಂಗೆ ಏನು ಇವತ್ತು ನಮ್ಮ ಕೂಟ ಇಕ್ಬಿಟ್ಟವ್ರಲ್ಲ ಇವರು ಇವರು ಅಂತ. ಏನು ಸೊಂದಕ್ಕೆ ಗುಂದುಗಳೇನು ಸಿಗ್ದಾಗವ ನೋಡ, ಎಲ್ಲಿ ನೋಡ್ರು ಸೊಂದುಗ್ಲವಿ, ಓಡಿ ಓಡಿ ಬತ್ತಾವೆ ನೋಡ. ಅಲ್ಲೊಂದೈತೆ, ಇಲ್ಲೊಂದೈತೆ, ಮತ್ತು ಇಲ್ಲೊಂದೈತೆ. ಇಲ್ಲಿ ಅಂದೇ ಗಣನೇ ಬರ್ಬೋದು ಇಲ್ಲಿ.
ಅಲ್ಲಿ ಹೂವು ಎರಡೈತೆ.
ಎಲ್ಲಿ ನಾನು ಕೊಡ್ರಿ, ನಾನು ಪೂಜೆ ಮಾಡ್ತೀನಿ.
ಇಲ್ಲ ಮಾಡ್ತೈತೆ.
ಅಪ್ಪ ದೇವರೇ ಕಾಪಾಡಪ್ಪ ನನ್ನೊಬ್ಬನ್ನ, ಚೆನ್ನಾಗಿಟ್ಟಿರಪ್ಪ. ಆಯುಧಗಳೆಲ್ಲ ಚೆನ್ನಾಗಿ ಕೆಲಸ ಮಾಡೋದು ಮಾಡ್ರಪ್ಪ ಸ್ವಾಮಿಯಪ್ಪ.
ಇದೇ ಜನರು ಬುಯ್ಯಿ ಅಂತ.
ಹ್ಮ್.
ಸ್ವಾಮಿಯಪ್ಪ ಕಾಪಾಡಪ್ಪ, ನಾನೊಬ್ಬನೇ ಅಂತಲೇ ಇರು.
ಹೋಗ್ಲಿ, ನನ್ನ ಹೆಂಡ್ರನ್ನ ಕಾಪಾಡ್ಬಿಡ.
ನೀರೆಲ್ಲ ತೆಗಿಯ.
ಕೊಡಿಲ್ಲ ಒಂದು ಬಾ. ಬಾ ಮಗಳು, ಬಾ. ಹಾಂ ನಡೀರಿ ನಡೀರಿ, ಪ್ರಸಾದ ತಿನ್ನಿರಿ. ಹಾಂ ನಡೀರಿ ನಡೀರಿ, ಪ್ರಸಾದ ತಿನ್ನಿ ನಡೀರಿ. ನಡೆಯಮ್ಮ, ಸ್ವೀಟ್ ಕೇಳಿದ್ದಲ್ಲ ತಂದಿದ್ದೀನಿ, ತಿನ್ನಡಿ.
ಏನು?
ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಆಯುಧ ಪೂಜೆ ಇವತ್ತು ನಮ್ಮ ಮನೇಲಿ ಮುಗೀತು. ಸುಮಾರು ಒಂದು 3 ವರ್ಷಗಳಿಂದ ಮಾಡಿರಲಿಲ್ಲ, ಇವಾಗ ಮಾಡಿದ್ರಿ, ಮುಗಿಸಿದ್ರಿ. ಇವಾಗ ಹೋಗಿ ಪ್ರಸಾದ ತಿನ್ಕೊಂಡು ಮನೆ ಕಡೆ ಹೊರಡೋದು. ಇವತ್ತೇನು ಕೂಡ ತೋಟದಲ್ಲಿ ಕೆಲಸ ಇಲ್ಲ, ಕೆಲಸ ಇದೆ ಆದರೆ ಮಾಡೋದಿಲ್ಲ. ಓಕೆ ಫ್ರೆಂಡ್ಸ್, ಸಂಜೆ 5:15 ಆಯಿತು, 5 ಗಂಟೆ 15 ನಿಮಿಷ ಆಯಿತು. ಇವಾಗ ಆಲ್ಮೋಸ್ಟ್ ಮಳೆ ಶುರುವಾಯಿತು. ಇದು ಎಷ್ಟು ನಿಮಿಷಗಳ ಕಾಲ ಅಂತ ಗೊತ್ತಿಲ್ಲ, ಎಷ್ಟು ಗಂಟೆಗಳ ಕಾಲ ಅಂತ ಗೊತ್ತಿಲ್ಲ. ಕರೆಕ್ಟಾಗಿ ಸೆಕೆಂಡ್ಗಳಾಗಂತೂ ಮಳೆ ನಿಲ್ಲೇ ನಿಲ್ಲುತ್ತೆ. ಯಾಕಂದ್ರೆ ವಾರದಿಂದ ಇದೇ ಬಾಳ್ತಾ ಇರೋದು, ನಿಮಿಷಗಳು ಇಲ್ಲ ಸೆಕೆಂಡ್ಗಳಷ್ಟೇ. ನೋಡ್ಕೊಳ್ರಿ, ಹಂಗೆ ನಿಂತೇ ಹೋಗ್ಬಿಡುತ್ತೆ ಸ್ವಲ್ಪ ಹೊತ್ತು ಅಷ್ಟೇ. ನಾನೇನೋ ಸೆಕೆಂಡ್ಗಳಾಗಿ ಬೀಳುತ್ತೆ ನಿಂತೋಗುತ್ತೆ ಅಂತ ದೊಡ್ಡದಾಗಿ ಬಿಲ್ಡಪ್ ಕೊಟ್ಟೆ, ಆದ್ರೆ ಈ ಮಳೆ ಅಂತೂ ನಿಲ್ಲಿಲ್ಲ, ಇನ್ನ ಹೊಡಿತಾನೆ ಇದೆ. ಓಕೆ, ಒಳ್ಳೆ ವಿಷಯನೇ ಅಲ್ವಾ, ಖುಷಿ ಪಡೋಣ. ಏನಾರು ಒಂದ್ ವೇಳೆ ನಾನು ಹೇಳಿದ್ ನಿಜ ಆಗಿರೋ ದೊಡ್ಡದಾಗಿ ಮೀಸೆ ತಿರ್ಸ್ಬೋದಿತ್ತು, ನಾನು ಹೇಳಿದ್ ಸುಳ್ಳಲ್ವಾ, ಸುಳ್ಳಾಗೋಯ್ತು ಇವಾಗ ಆಲ್ಮೋಸ್ಟ್. ಅದಕ್ಕೆ ಇವಾಗ ತಲೆ ಬಾಗ್ಲೇಬೇಕು, ಸಾರಿ ಕೇಳಲೇಬೇಕು ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಬೇರೆ ವಿಧಿನೇ ಇಲ್ಲ. ಓಕೆ, ಎಲ್ಲದಕ್ಕಿಂತ ದೊಡ್ಡ ವಿಷಯ ಏನಪ್ಪ ಅಂತ ಹೇಳಿದ್ರೆ ಒಳ್ಳೆ ಮಳೆ ಬೀಳ್ಬೇಕು. ಅಂದ್ರೆ ಈ ಸರಿ ಅಷ್ಟಕ್ಕಷ್ಟೇ ಮಳೆ ಹೇಳ್ಬೇಕಾದ್ರೆ, ಯಾಕಪ್ಪ ಅಂತ ಹೇಳಿದ್ರೆ ಕೆರೆ ಕುಂಟೆಗಳಿಗೆ ನೀರೇ ಬರ್ಲಿಲ್ಲ ಕಣ್ರಿ. ಏನಿದ್ರು ಕೂಡ ಸ್ವಲ್ಪ ಹೊಲಗಳನ್ನ ಸ್ವಲ್ಪ ಉದ್ಧಾರ ಮಾಡ್ತು, ಅದು ಎಷ್ಟು 50-50, 100% ಇಲ್ಲ, 50-50 ಉದ್ಧಾರ ಮಾಡೈತೆ. ಆಲ್ಮೋಸ್ಟ್ ಮೊಣಕಾಲ ಶುದ್ಧ ಬೆಳ್ದಿಲ್ಲ, ಎಲ್ಲ ಒಂದೊಂದು ಮಳ ಐತೆ ಪೈರುಗಳು, ಆವಾಗ್ಲೇ ತೆನೆ ಬಂದ್ಬಿಟ್ಟೈತೆ. ಟೈಮ್ ಸರಿಯಾಗಿ ಮಳೆ ಇಲ್ಲ. ಈ ಸರಿ 100% ಕೊಡಕ್ಕಾಗೋದಿಲ್ಲ, ಒಂದು 50-50 ಅಂತ ಹೇಳ್ಬೋದು ಅಷ್ಟೇ. ಇವಾಗ ಸದ್ಯಕ್ಕೆ ಮಳೆ ಬೀಳ್ತಾನೆ ಇದೆ, ಏನಂತ ಜೋರ್ ಮಳೆ ಇಲ್ಲ, ಸಾಧಾರಣವಾಗಿ ಮೀಡಿಯಂ ಆಗಿ ಬೀಳ್ತಾ ಐತೆ. ವಾವ್, ಇಂಥ ಒಂದು ಮಳೆನಲ್ಲಿ, ಇಂಥ ಒಂದು ನೇಚರಲ್ಲಿ ಒಂದು ಕಪ್ ಟೀ ಮತ್ತೆ ಒಂದೆರಡು ಬಜ್ಜಿ ಇದ್ದಿದ್ರೆ, ಮೆಣಸಿನ್ಕಾಯಿ ಬಜ್ಜಿ ಇದ್ದಿದ್ರೆ ಸ್ವರ್ಗಕ್ಕೆ ಎರಡೇ ಎರಡು ಗೇಣು ಕಣ್ರಿ ಅಲ್ವಾ. ಏನ್ ಮಾಡೋದು, ಈ ಕಾಡಲ್ಲಿ ಯಾರು ಮಾಡ್ಕೊಡ್ತಾರೆ? ಅದೇ ಮಾಡ್ಕೊಟ್ರೆ ಈ ಮರಗಳಾಗ ಏನಾರ ದೇವ್ಗಳಿದ್ರೆ ಅವು ಮಾಡ್ಕೊಡ್ಬೇಕಷ್ಟೇ, ಇನ್ನೇನ್ ಮಾಡೋಕ್ಕಾಗಲ್ಲ.
ಗಾಚಾರ ಹಂಗೇನ ಇದ್ರೆ ಬಂದ್ಬಿಡೋದು, ಬಜ್ಜಿ ಮಾಡ್ಕೊಡೋಕ್ಕೆ, ಟೀ ಮಾಡ್ಕೊಡೋಕ್ಕೆ, ಯಾವ್ದಂತೆ ಹೋಗಿತ್ತು. ಓಕೆ, ಮಳೆ ಜೋರಾಯಿತು, ನೋಡೋಣ ಎಷ್ಟೊತ್ತು ಬೀಳುತ್ತೋ ಕಾದು ನೋಡೋಣ. Just wait and see. Okay, ಅಂತ ಇಂಥ ಮಳೆ ಬಂತು, ನಿಂತೋಯ್ತು. ನಾನು ಹೇಳಿದ್ದು ಸೆಕೆಂಡ್ಗಳು, ಆದರೆ ಇದು ನಿಮಿಷಗಳು. ಸುಮಾರು 1-2 ನಿಮಿಷ ಹೊಡೀತು. ಹೊಡೆದಿದ್ದು ಹೊಡೆದಿದ್ದೆ ಸುಮಾರು ದಿನದಿಂದ ಮಳೆ. ಆದರೆ ಇದಕ್ಕೆ ನಾವು ಹೋದ್ರೆ ಹೇಳೋದು ಬೇಡ, ಬೆರಳಲ್ಲಿ ತೋರಿಸ್ತೀನಿ. ಸ್ಕೂಲಲ್ಲಿ ನೀವು ಬೇಕಾದಷ್ಟು ತೋರಿಸಿದ್ರಲ್ಲ, ನಾವು ನೀವು ಎಲ್ಲ ತೋರಿಸಿದ್ದೀವಿ. ಮ್ಯಾಮ್ ಅಂತ ನಿಂತ್ಕೊಂಡೇರಿ ಅಲ್ವಾ? ಇದು ಬಂದರೆ ಇದಂತ ನಿಂತ್ಕೊಂಡೇರಿ. ಇದು ಹೋದ್ರೂ ಕೂಡ ತೊಳ್ಕೊಳಕ್ ನೀರಿಲ್ಲ. ಆಲ್ಮೋಸ್ಟ್ ಮಳೆ ಬಿದ್ದಿದ್ದು ಬಿದ್ದಿದ್ದೆ ಬಿದ್ದಿದ್ದು ಬಿದ್ದಿದ್ದೆ ಬಿದ್ದಿದ್ದು ಬಿದ್ದಿದ್ದೆ. ಹೊಲಗಳ ಈ ಸರಿ 50% ಆಗಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟು ಇವತ್ತು ಸಂಜೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ ಏನು ತೋಟದಲ್ಲಿ ಏನು ಕೆಲಸ ಮಾಡಿ ದಬ್ಬಾಕಿಲ್ಲ ಇವತ್ತು. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಗಾಡಿಗಳಿಗೆ, ಬೋರ್ವೆಲ್ಗೆ, ನಮ್ಮ ದಿನ ನಿತ್ಯ ಯೂಸ್ ಮಾಡೋ ಒಂದು ಆಯುಧಗಳಿಗೆ ಪ್ರತಿಯೊಂದಕ್ಕೂ ಕೂಡ ಪೂಜೆ ಮಾಡಿ ಇವತ್ತು ಅವ್ರಿಗೂ ರೆಸ್ಟ್ ಕೊಟ್ಬಿಟ್ಟಿದ್ದೀವಿ, ಇವತ್ತು ನಾವು ರೆಸ್ಟ್ ತಗೊಂಡ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಏನು ಕೆಲಸ ಮಾಡೋಕ್ಕೂ ಮಾಡಿಲ್ಲ. ವಿಡಿಯೋ ಮಾಡಿದ್ದೀನಿ, ಆದರೆ ಕೆಲಸ ಮಾಡೋದು ಏನು ಕೂಡ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಗಾಡಿಗಳಿಗೆಲ್ಲ ಪೂಜೆ ಮಾಡಿ ಇಕ್ಕಿದ್ದು ಒಂದು ಕಡಲೆಪೂರಿ, ಬಾಳೆಹಣ್ಣು ಒಂದು ಬಿಟ್ಬಿಟ್ಟು ಕಡಲೆಪೂರಿ, ಈ ಕಡೆ ಬೂಂದಿ, ಮಿಚಾರು, ಆಳು ಮುಳು ಎಲ್ಲ ಕಾಗೆ ಮತ್ತು ನಮ್ಮ ನಾಯಿಗಳು ಎಲ್ಲೋ ಇತ್ತಲ್ಲ, ಎಲ್ಲೋ ಹೋಯ್ತು, ಇಲ್ಲಿ ಗುಡಿಸಲುಗಳೆಲ್ಲ ಸೇರಿರ್ಬೇಕು ಮೋಸ್ಟ್ಲಿ. ಎಲ್ಲ ಓಡಾಬಿಟ್ಟವ್ರೆ. ಇಬ್ಬರು ಇದ್ರು, ಜಿಮ್ಮಿ ಅಂತ ಇಬ್ಬರಿದ್ರು, ಎಲ್ಲ ಓಡಾಬಿಟ್ಟವ್ರೆ. ಆಲ್ಮೋಸ್ಟು ಸಂಜೆವರೆಗೂ ಇಲ್ಲೇ ಗಾಡಿ ಬಿಟ್ಟಿದ್ದೆ. ಇವತ್ತು ಮನೆಗೂ ಕೂಡ ಮಧ್ಯಾಹ್ನ ನಡ್ಕೊಂಡೋಗಿದ್ದೆ. ನನ್ನ ಪಾಡಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ಇಲ್ಲಿ ಯಾರೋ ನಡ್ಕೊಂಡು ಹೋಗ್ತವ್ರೆ. ನಾನೇನು ಲೂಸ್ ಗೀಸ್ ಅನ್ಕೊಂಬಿಟ್ರ ಅವರು ಗೊತ್ತಿಲ್ಲ. ಆಲ್ಮೋಸ್ಟ್ ಈ ರೀತಿಯಾಗಿ ಒಂದೊಂದು ಟೈಮ್ ಆಗ್ಬಿಡುತ್ತೆ, ಏನು ಮಾಡೋದು ಒಂದು ಗೊತ್ತಿಲ್ಲ. ಓಕೆ, ಏನಂದರೆ ಗಾಡಿಗಳು ಇವಾಗ ಇಲ್ಲೇ ನಿಲ್ಲಿಸಿದ್ದೆ, ಇವಾಗ ಆಲ್ಮೋಸ್ಟ್ ಇವಾಗ ಎತ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಜನ ನಾವು ನೋಡ್ತೀವಿ, ಏನಪ್ಪ ಅಂತ ಹೇಳಿದ್ರೆ ಪೂಜೆ ಮಾಡಿ ಸಕ್ನೆ ಬೂತ್ ಕುಂಬಳಕಾಯಿ ಹೊಡೆದಿ ಸಕ್ನೆ ಆಲ್ಮೋಸ್ಟ್ ಗಾಡಿಗಳು ಎತ್ಕೊಂಡು ಹೊರ್ಟೋಗ್ತಾರೆ. ಆ ರೀತಿಯಾಗಿ ಹೋಗ್ಬಾರ್ದು. ಸುಮಾರೊಂದು ಕಮ್ಮಿ ಅಂದರೂ ಕೂಡ ಒಂದು 2 ಅವರ್ 3 ಅವರ್ ಆದರೂ ಗಾಡಿ ನಿಂತಿದ್ದ ಜಾಗದಲ್ಲಿ ನಿಲ್ಲಬೇಕು. ಅದಾದಮೇಲೆ ನೀವು ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು. ಅದು ಬಿಟ್ಬಿಟ್ಟು ಪೂಜೆ ಮಾಡಿ ಸಕ್ನೆ ಬೂತ್ ಕುಂಬಳಕಾಯಿ ಹೊಡೆದಿ ಸಕ್ನೆ ಎತ್ಕೊಂಡು ಗಾಡಿ ಪುರ್ರ ಅಂತ ಓಡೋಗ್ಬಿಡ್ತೀರಾ. ಆ ರೀತಿಯಾಗಿ ಮಾಡೋಕ್ಕೋಗ್ಬೇಡ್ರಿ ಯಾರೇ ಆಗಲಿ. ಈ ತಿಂಗಳೆಲ್ಲ ಮಾಡ್ತಾರೆ, ಆಲ್ಮೋಸ್ಟ್ ಚಿಕ್ಕ ದೀಪಾವಳಿವರೆಗೂ ಕೂಡ ಈ ಒಂದು ಹಬ್ಬನ ಮಾಡ್ತಾರೆ. ನೀವೇನಾದರೂ ಮಾಡಿದಾಗ ಗಾಡಿಗೆ ಪೂಜೆ ಏನಾದರೂ ಮಾಡಿದಾಗ ದಯವಿಟ್ಟು ಕೂಡ ಯಾರು ಕೂಡ ಗಾಡಿಗೆಲ್ಲ ಪೂಜೆ ಮಾಡಿ ಬೂತ್ ಕುಂಬಳಕಾಯಿ ಹೊಡೆದಿ ಸಕ್ನೆ ಗಾಡಿನ ಎತ್ಕೊಂಡು ಹೋಗಕ್ಕೆ ಹೋಗ್ಬೇಡ್ರಿ. ಏನು ನಮ್ಮ ಅಪ್ಪನ ಗಂಟೆ ಏನು ಓಡೋಗಲ್ಲ, ನಮ್ಮ ಅಪ್ಪನ ಗಂಟೆ ಆಗಲಿ ನಿಮ್ಮ ಅಪ್ಪನ ಗಂಟೆ ಆಗಲಿ ಏನೂ ಓಡೋಗಲ್ಲ. ಸುಮ್ಮನೆ ಅದೊಂದು ಶೋ ಆಗ್ಬಿಟ್ಟೈತೆ ಇವತ್ತಿನ ದಿನ. ಏನಪ್ಪ ಅಂತ ಹೇಳಿದ್ರೆ ಗಾಡಿಗೆ ಪೂಜೆ ಮಾಡಿ ಬೂತ್ ಕುಂಬಳಕಾಯಿ ಹೊಡೆದು ಟೈರ್ಗಳಿಗೆ ನಿಂಬೆ ಹಣ್ಣು ಇಕ್ಕಿ ಎಕ್ಸ್ಕೊಂಡು ಹೋಗೋದು, ಒಂದು ವಿಡಿಯೋ ಮಾಡಿ ಆಲ್ಮೋಸ್ಟ್ ಸ್ಟೇಟಸ್ಗಳಲ್ಲಿ ಹಾಕ್ಬಿಡ್ಬೇಕು.
ಅದಕ್ಕೊಂದು ಸಾಂಗ ಫಿಟ್ ಮಾಡಿ ಅಲ್ವಾ? ಆ ರೀತಿಯಾಗಿ ಮಾಡೋಕ್ಕೋಗ್ಬೇಡ್ರಿ. ಒಂದು 2 ಅವರ್ 3 ಅವರ್ ಆದರೂ ಆ ಗಾಡಿನ ನಿಲ್ಸಾಕ್ಬಿಡ್ರಿ. ಆವಾಗೆ ನೀವು ಮಾಡಿರೋ ಒಂದು ಪೂಜೆಗೆ ಸಾರ್ಥಕ ಅನ್ನೋದು ಬರೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬಾಗ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ಕಾಯ್ತಾ ಇರಿ. Take care, bye.